ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಅದ್ಭುತವಾದ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೋಗ್ತಾ ಇದ್ದೀನಿ. ಅದು ಕೂಡ ಮಹಾರಾಷ್ಟ್ರದಲ್ಲಿರುವಂತಹ ಕೊಲ್ಲಾಪುರದಿಂದ ಬಂದು ತನ್ನ ಭಕ್ತನ ಮನೆಯಲ್ಲಿ ನೆಲೆಸಿರುವಂತಹ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ಭಕ್ತನಿಗೋಸ್ಕರ ಬಂದು ಇಲ್ಲಿ ನೆಲೆಸಿದ್ದಾಳೆ. ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಏನಕ್ಕೆ ಅಂದರೆ ಒಂದು 12 ನಿಮಿಷ ವಿಡಿಯೋ ಇರುತ್ತೆ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಈಗ ಬನ್ನಿ, ಆ ಭಕ್ತರ ಮನೆ ಹೇಗಿದೆ, ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ಕೂಡ, ಅಲ್ಲಿ ಯಾವಾಗ ಪೂಜೆ ಮಾಡಿಸ್ಬೇಕು, ಯಾವ ಟೈಮಲ್ಲಿ ಪೂಜೆ ಮಾಡಿಸ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ನೀವು ಯಾವಾಗ ಪೂಜೆ ಮಾಡಿಸಿ ಒಂದು ವಾರದಲ್ಲೇ ನಿಮಗೆ ಎಂಥ ಕಷ್ಟಗಳಿದ್ರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ, ಹಾಗೆ ಅಲ್ಲಿನ ಮಹಿಮೆ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಈ ದೇವಸ್ಥಾನ ಇರೋದು ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕು ಕನಕಪುರ ಟೌನ್ ಕುರುಪೇಟೆಯಲ್ಲಿದೆ. ಈ ತಾಯಿಯನ್ನು ಕೊಲ್ಲಾಪುರದಮ್ಮ ಎಂದು ಕೂಡ ಕರೀತಾರೆ. ಇಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷ ಪೂಜೆ, ಅದು ಗೋಧೂಳಿ ಟೈಮಲ್ಲಿ, ಅಂದರೆ ಸಂಜೆ ಟೈಮಲ್ಲಿ ಇಲ್ಲಿ ಪೂಜೆ ಮಾಡಿಸಿದ್ರೆ ಒಂದು ವಾರದಲ್ಲಿ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಂಥ ಪುಣ್ಯಕ್ಷೇತ್ರವಾದ ಈ ಕುರುಪೇಟೆ ಗ್ರಾಮ ಇದು ಕನಕಪುರ ಟೌನಲ್ಲೇ ಇದೆ. ನೀವು ಕೂಡ ಇಲ್ಲಿ ಬರಬೇಕು ಅಂತಂದರೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಈ ಸ್ಕ್ರೀನಲ್ಲಿ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿಕೊಂಡು ಕೂಡ ನೀವು ಬರ್ಬೋದು. ಆದರೆ ಇಲ್ಲಿ ಏನಪ್ಪ ಅಂತ ವಿಶೇಷತೆ ಅಂತಂದರೆ, ಇಲ್ಲಿ ಯಾರ್ಯಾರಿಗೆ ತೊಂದರೆ ಇದೆ ಅಂದರೆ, ತೊಂದರೆ ಅಂತಂದರೆ ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ಮನೆ ಕಟ್ಟೋ ಬಗ್ಗೆ ಇರ್ಬೋದು, ಮಾಟ ಮಂತ್ರ ಮಾಡಿಸಿದರೆ ನಿಮ್ಮ ಹಿತಶತ್ರುಗಳು ಯಾರು ಇದ್ದರೆ, ಅಥವಾ ನಿಮಗೆ ದುಡ್ಡಿನ ಸಮಸ್ಯೆ ಏನಾರು ಇದ್ದರೆ, ಇಲ್ಲ ಯಾವುದಾದ್ರೂ ಕೆಲಸದ ವಿಚಾರವಾಗಿದ್ದರೆ, ನಿಮ್ಮ ಅನಿಸಿಕೆಗಳು ಏನೇನಿದೆಯೋ ಇಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ಸಂಜೆ ಟೈಮಲ್ಲಿ ಬಂದು ನೀವು ಪೂಜೆ ಮಾಡಿಸ್ಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು 100% ನೆರವೇರುತ್ತೆ. ಅದು ಒಂದು ವಾರದಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂಥ ಲಕ್ಷ್ಮೀ ದೇವಿಯ ದೇವಸ್ಥಾನವಿದು. ಇಲ್ಲಿ ದೇವಸ್ಥಾನ ತುಂಬ ಚಿಕ್ಕದಿರ್ಬೋದು, ಆದರೆ ಇಲ್ಲಿ ನಡೆಯುವಂಥ ಪವಾಡಗಳು ಅಪಾರವಾದದ್ದು. ದೊಡ್ಡ ದೊಡ್ಡ ಮಟ್ಟದಲ್ಲಿ ನಿಮಗೆ ಅನಿರೀಕ್ಷಿತವಾಗಿ ಧನಾಗಮನ ಆಗುವಂತಹ ದೇವಸ್ಥಾನ ಇದು. ಏನಕ್ಕೆ ಅಂತಂದರೆ ಸ್ವತಃ ಲಕ್ಷ್ಮೀದೇವಿಯೇ ಭಕ್ತನಿಗೋಸ್ಕರ ಬಂದು ಇಲ್ಲಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಈ ದೇವಸ್ಥಾನನ ಒಬ್ಬ ಭಕ್ತ ಕಟ್ಟಿಸಿರುವಂಥದ್ದು. ಸುಮಾರು ಇದು ಈ ದೇವಸ್ಥಾನದ ಇತಿಹಾಸ ಯಾವ ರೀತಿ ಇದೆ ಅಂತಂದರೆ, ಹಿಂದೆ ಒಂದು 500 ವರ್ಷಗಳ ಹಿಂದೆ ಒಬ್ಬ ಭಕ್ತ ಕೊಲ್ಲಾಪುರಕ್ಕೆ ಹೋಗಿ 3 ತಿಂಗಳಿಗೊಮ್ಮೆ ದರ್ಶನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಆನಂತರ ಮತ್ತೆ ವಾಪಸ್ ಬರ್ತಿರ್ತಾನೆ. ಹೀಗೆ ಕಾಲಕ್ರಮೇಣ ನಡೀತಾನೆ ಹೋಗುತ್ತೆ. ಒಂದು ದಿನ ಯಾವುದೋ ಕಾರಣಕ್ಕೆ ಅಂದರೆ ಅವನ ತೊಂದರೆಗಳು ಜಾಸ್ತಿಯಾಗಿ ಹೋಗೋಕ್ಕಾಗೋದಿಲ್ಲ. ಆದರೆ ನಾನು ದೇವಿಯ ದರ್ಶನ ಮಾಡೋಕ್ಕೆ ಹೋಗೋಕ್ಕಾಗಲಿಲ್ವಲ್ಲ ಅಂತೇಳಿ ಯೋಚನೆ ಮಾಡಿ ಆ ಯೋಚನೆಯಲ್ಲಿ ಹಾಸಿಗೆ ಹಿಡಿದ್ಬಿಡ್ತಾನೆ. ಈ ದೇವಿಗೆ ಅರ್ಥ ಆಗುತ್ತೆ, ಯಾಕೆ ನನ್ನ ಭಕ್ತ 3 ತಿಂಗಳು ಒಮ್ಮೆ ಬರ್ತಿದ್ದವನು ಈಗ ಬರ್ತಾ ಇಲ್ವಲ್ಲ ಅಂಥೇಳಿ ಅವಳ ದಿವ್ಯ ದೃಷ್ಟಿಯನ್ನು ಬೀರಿ ಆ ಭಕ್ತನ ನೋಡಿದಾಗ ತನ್ನ ಚಿಂತೆಯಲ್ಲೇ ಅವನು ಹಾಸಿಗೆ ಹಿಡಿದಿದ್ದಾನೆ ಅಂತ ಅವಳು ತಿಳ್ಕೊಂಡು ಅವನ ಕನಸಲ್ಲಿ ಬಂದು ಹೇಳ್ತಾಳೆ, ಭಕ್ತ ನೀನು ಏನಕ್ಕೋಸ್ಕರ ಬಂದಿದೆಯೇ, ಯಾವುದಕ್ಕೋಸ್ಕರ ಬರ್ತಾ ಇಲ್ಲ ನೀನು ಅನ್ನೋದು ನನಗೆ ಗೊತ್ತಾಗಿದೆ. ನಾನು ನಿನ್ನ ಮನೆಯಲ್ಲೇ ಬಂದು ನೆಲೆಸುತ್ತೇನೆ, ನೀನು ಇಲ್ಲಿಗೆ ಬಂದು ದರ್ಶನ ಮಾಡೋ ಅವಶ್ಯಕತೆ ಏನಿಲ್ಲ ಅಂತೇಳಿ ತಾಯಿ ಕನಸಲ್ಲಿ ಹೇಳಿದಾಗ ಇವನಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದ ತಕ್ಷಣವೇ ಅವನು ಎದ್ದು ನನ್ನ ಕನಸಲ್ಲಿ ತಾಯಿ ಬಂದಾಳೆ ಅಂತೇಳಿ ಅವನು ಒಂದು ಗುಡಿಸ್ಲು ಮನೆ ಇರುತ್ತಲ್ಲ, ಆ ಗುಡಿಸ್ಲು ಮನೆಯಲ್ಲಿ ಒಂದು ಫೋಟೋ ಮಡಿಕೊಂಡಿರ್ತಾನೆ. ಆ ಫೋಟೋದಲ್ಲಿ ಕೈ ಮುಗಿದು ಮತ್ತೆ ಹೋಗಿ ಮಲ್ಕೋತಾನೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಆ ಗುಡಿಸ್ಲಿರೋ ಮನೆ ಹಂಚಿನ ಮನೆಯಾಗಿರುತ್ತೆ. ಅಂದರೆ ಆಗಿನ ಕಾಲದಲ್ಲಿ 12 ಕಂಬದ ಮನೆ ಅಂತ ನಿಮಗೆ ಗೊತ್ತಿರುತ್ತೆ, ಅದೇ ದೊಡ್ಡ ಮನೆ. ಆ ದೊಡ್ಡ ಮನೆಯಲ್ಲಿ 2 ರೂಮು, ಒಂದು ಹಾಲು ಮತ್ತು ಅಡುಗೆ ಮನೆ, ಒಂದು ದೊಡ್ಡದಾದ ದೇವ್ರ ಮನೆ ಕೂಡ ಇರುತ್ತೆ. ಆ ದೇವ್ರ ಮನೆಯಲ್ಲಿ ಅರ್ಶಿನ ಕುಂಕುಮದ ಬಟ್ಲು ಅಂತಂದರೆ ಆಗಿನ ಕಾಲದಲ್ಲಿ ನೋಡಿದ್ವಿ ದೊಡ್ಡ ದೊಡ್ಡ ಬಟ್ಲುಗಳು, ಅದರಲ್ಲಿ ಬಂದು ನೆಲೆಸಿರ್ತಾಳೆ. ಅರ್ಶಿನ ಕುಂಕುಮ ಬಟ್ಲಲ್ಲಿ ಅದು ಈ ತಾಯಿ ಬಂದು ನೆಲೆಸಿರ್ತಾಳೆ. ಬೆಳಿಗ್ಗೆ ಹೇಳ್ತಾನೆ, ಎದ್ದು ನೋಡಿದ್ರೆ ಮನೆಯೆಲ್ಲ ಹಂಚಿನ ಮನೆಯಾಗಿರುತ್ತೆ, ದೊಡ್ಡ ಇದಾಗಿರುತ್ತೆ. ಈ ಕನಸು ನನಸು ಅಂತೇಳಿ ಅವನಿಗೆ ಗೊತ್ತಾಗಲ್ಲ. ಅಂಥದ್ರಲ್ಲಿ ಈಗ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ದೇವ್ರ ಮನೆಯಿಂದ ಒಂದು ವಾಯ್ಸ್ ಶ್ರೀರವಾಣಿ ಕೇಳಿಸುತ್ತೆ. ಆಗ ಏನೋ ಇಲ್ಲಿ ದೇವ್ರ ಮನೇಲಿ ಯಾರೋ ಕೂಗ್ತಾ ಇದ್ದಾರಲ್ಲ ಅಂಥೇಳಿ ದೇವ್ರ ಮನೆಗೆ ಹೋಗ್ತಾನೆ. ದೇವ್ರ ಮನೇಲಿ ಅರ್ಶಿನ ಕುಂಕುಮ ಬಟ್ಲಲ್ಲಿ ಸುಮಾರು ಹೆಚ್ಚು ಕಮ್ಮಿ 9 ಇಂಚು ವಿಗ್ರಹ ರೂಪದಲ್ಲಿ ತಾಯಿ ನೆಲೆಸಿರ್ತಾಳೆ. ಆ ವಿಗ್ರಹ ಮಾತಾಡ್ತಾ ಇರುತ್ತೆ. ಆಗ ಹೇಳ್ತಾನೆ, ಭಕ್ತ ನಾನು ನಿನಗೋಸ್ಕರ ಇಲ್ಲೇ ಬಂದು ನೆಲೆಸಿದ್ದೇನೆ, ನೀನು ಬಂದು ಅಲ್ಲಿ ದರ್ಶನ ಮಾಡೋ ಅವಶ್ಯಕತೆ ಏನಿಲ್ಲ, ಆದರೆ ನಿನ್ನ ಬಿಟ್ಟು ನಾನು ಇರಲಾರೆ ಅಂಥೇಳಿ ನಾನು ನಿನಗೋಸ್ಕರ ಇಲ್ಲೇ ಬಂದು ನೆಲೆಸಿದ್ದೇನೆ. ನನಗೊಂದು ಗುಡಿ ಕಟ್ಟು, ನಿನಗೆ ಸಿರಿ ಸಂಪತ್ತೆಲ್ಲ ಕೊಟ್ಟಿರ್ತೀನಿ, ನನಗೊಂದು ಚಿಕ್ಕದಾಗೊಂದು ನಿಮ್ಮ ಮನೆಲಾರ ಮನೆ ಇದು ದೇವಸ್ಥಾನ ಕಟ್ಟಿಸು, ಇಲ್ಲ ಅಂತಂದರೆ ಹೊರಗಡೆನಾದ್ರು ಒಂದು ನನಗೊಂದು ಚಿಕ್ಕದಾಗಿ ಗುಡಿ ಕಟ್ಟು, ಇಲ್ಲೇ ಪೂಜೆ ಮಾಡಿಸು ಅಂತ ಹೇಳಿದಾಗ ಅವನು ಎಲ್ಲ ಅನುಕೂಲ ಮಾಡಿರ್ತಾಳೆ ಲಕ್ಷ್ಮೀದೇವಿ, ಎಲ್ಲ ಅನುಕೂಲಗಳು ಕೂಡ ಮಾಡಿಕೊಟ್ಟಿರ್ತಾಳೆ. ಅದರಿಂದ ಇನ್ನೊಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಕೋತಾನೆ. ಈಗ ಕಾಣಿಸ್ತಾ ಇರೋದು ಇದು ಸ್ವಲ್ಪ ದೊಡ್ಡದಾಗಿದೆ. ಅವನು ಸ್ವಲ್ಪ ನಾವು ಪಡ್ಸಾಲೆ ಅಂತ ಹೇಳ್ತೀವಿ, ಮನೆ ಮುಂದೆಗಡೆ ಪಡ್ಸಾಲೆಯಲ್ಲೇ ಒಂದು ಮನೆ ರೂಮ್ ಕಟ್ಟಿ ಪೂಜೆ ಮಾಡ್ತಾ ಇರ್ತಾನೆ. ಆಗ ಎಲ್ಲ ಅದು ಸುಮಾರು ಕಾಲ ಹಂಗೆ ನಡ್ಕೊಬರ್ತಾ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿಂದ ಈಗ ಕಾಣಿಸ್ತಾ ಇದೆಯಲ್ಲ ಈ ದೇವಸ್ಥಾನವನ್ನು ಕಟ್ಟಿಸಿ ಇಲ್ಲಿ ಪೂಜೆ ಮಾಡಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ಯಾರು ಒಲಿದು ಅಂದರೆ ಸ್ವಂತ ಭಕ್ತಿಯಿಂದ ಭಯ ಭಕ್ತಿಯಿಂದ ಇಲ್ಲಿ ಪೂಜೆ ಮಾಡಿಸಿದ್ರೆ ಅವ್ರಿಗೆ ಖಂಡಿತವಾಗೂ ಲಕ್ಷ್ಮೀದೇವಿ ಒಲಿದೇ ಒಲಿತಾಳೆ. ಅಂದರೆ ಇಲ್ಲಿ ನಡೆಯುವಂಥ ಪವಾಡಗಳು ನೀವು ಕಣ್ಣಾರ ಬಂದು ನೋಡಬೇಕು ಅಂತಂದರೆ ಶುಕ್ರವಾರ ಅಥವಾ ಮಂಗಳವಾರ ಸಂಜೆ ಟೈಮ್ 4 ಗಂಟೆಯಿಂದ 6 ಗಂಟೆ ಇಲ್ಲ 8 ಗಂಟೆ ಒಳಗೆ ನೀವು ಬಂದು ಇಲ್ಲಿ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಕೇಳಿಕೊಂಡ ವರಗಳು ಖಂಡಿತ ಸಿಗುತ್ತೆ, ಅದು ಒಂದು ವಾರದಲ್ಲಿ. ಅಂಥ ಪುಣ್ಯ ಕ್ಷೇತ್ರ ಈ ಕುರುಪೇಟೆ, ಕನಕಾಪುರದಲ್ಲಿರುವಂಥ ಕುರುಪೇಟೆ. ಇದನ್ನು ಕೊಲ್ಲಾಪುರದಮ್ಮ ಅಂತಲೂ ಕೂಡ ಕರೀತಾರೆ. ಹಾಗೆ ಇಲ್ಲಿ ಏನು ವಿಶೇಷತೆ ಏನಪ್ಪ, ಇಲ್ಲಿ ಅಂಥ ವಿಶೇಷತೆ ಏನು ಪವಾಡಗಳು ನಡೆಯುತ್ತೆ? ಇನ್ನು ನೋಡಿದ್ರೆ ಚಿಕ್ಕ ದೇವಸ್ಥಾನ, ನೀವು ಬಂದು ಒಂದು ಸಲ ನೋಡಿ, ಚಿಕ್ಕ ದೇವಸ್ಥಾನನೇ ಇರ್ಬೋದು. ಇಲ್ಲಿ ಚಿಕ್ಕದು ದೇವಸ್ಥಾನ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅಪಾರವಾದಂಥ ವರ ಕೊಡುವಂಥ ಸ್ವತಃ ಲಕ್ಷ್ಮೀದೇವಿನೇ ನೆಲೆಸಿರುವಂತಹ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ನೀವು ಬಂದು ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಇಲ್ಲಿ ದುಡ್ಡು ಕಾಸು ಏನು ಕೊಡಬೇಕಾಗಿಲ್ಲ. ಆದರೆ ಗೋಧೂಳಿ ಟೈಮಲ್ಲಿ ಅಂದರೆ ಸಂಜೆ ಟೈಮಲ್ಲಿ ನೀವು ಬಂದು ಇಲ್ಲಿ ಪೂಜೆ ಮಾಡಿಸ್ಬೇಕು. ಆದರೆ ಶುಕ್ರವಾರ ಮತ್ತು ಮಂಗಳವಾರ ಟೈಮಲ್ಲಿ ನೀವು ಗೋಧೂಳಿ ಟೈಮಲ್ಲಿ ನೀವು ಪೂಜೆ ಮಾಡಿಸ್ಕೊಂಡ್ರೆ, ಇಲ್ಲ ಫ್ಯಾಮಿಲಿ ಸಮೇತ ಬಂದು ನಿಮ್ಮ ಮನೆಯವ್ರಿಗೆಲ್ಲ ಏನಾದ್ರು ತೊಂದರೆ ಇದ್ದರೆ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಪೂಜೆ ಮಾಡಿಸಿದ್ರೆ ಆಯುಷ್ ಆರೋಗ್ಯ ಮತ್ತು ಹಣಕಾಸಿನ ವಿಚಾರ ಎಲ್ಲ ಪ್ರತಿಯೊಂದು ಕೂಡ ಒಳ್ಳೆಯದಾಗುತ್ತೆ. ಹಾಗೆ ನನಗಿಲ್ಲಿ ಇಂಥ ಕಷ್ಟ ಇಲ್ಲಿ ಕೊಡಬೇಕಾದವ್ರು ದುಡ್ಡು ನಾನು ಕೊಡ್ತಾಯಿಲ್ಲ ಅಂತ ಹೇಳೋರು ಕೂಡ ಇಲ್ಲಿ ಬಂದು ನೀವು ಪೂಜೆ ಮಾಡಿಸ್ಕೋಬೋದು. ಏನಕ್ಕೆ ಅಂದರೆ ಕೆಲವರು ಎಷ್ಟೋ ಜನ ನಮ್ಮ ಫ್ರೆಂಡ್ಲಿಲ್ಲಿ ನಾವು ದುಡ್ಡು ಕೊಟ್ಟಿರ್ತೀವಿ, ನಮಗೆ ಕೇಳಿದ್ರು ಎಷ್ಟು ಕೇಳಿದ್ರು ಅವ್ರು ಕೊಡ್ತಾಯಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿರ್ತಾರೆ. ಆದರೆ ಇಲ್ಲಿ ಬಂದು ನೀವು ಪೂಜೆ ಮಾಡಿಸ್ಕೊಂಡು ಹೋಗಿ ಒಂದು ವಾರದಲ್ಲಿ ಅವರಾಗ ಅವರೇ ನಿಮ್ಗೆ ತಂದು ಕೊಡಬೇಕಾದ ಹಣಗಳನ್ನು ಕೊಡ್ತಾರೆ. ಹಾಗೆ ನಿಮ್ಮ ಕೆಲಸ ಕಾರ್ಯದ ಬಗ್ಗೆನೂ ಅಷ್ಟೇ, ಇಲ್ಲಿ ಬಂದು ಯಾವಾಗ ನೀವು ಪೂಜೆ ಮಾಡಿಸ್ಬೇಕು ಅನ್ನೋದು ಕೂಡ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕು ಅಂತಂದ್ರೆ ನೀವು ಲಕ್ಷ್ಮೀದೇವಿ ಹತ್ರ ಬರಲೇಬೇಕು. ಬಂದರೆ ನಿಮ್ಗೆ ಒಳ್ಳೇದಾಗತ್ತೆ, ಬರೋದಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಇದನ್ನು ನೋಡಿ ಕೆಲವರು ಬ್ಯಾಡ್ ಕಮೆಂಟ್ ಹಾಕಿದ್ರು ಹಾಕ್ಬೋದು. ಏನಕ್ಕೆ ಅಂತಂದರೆ ಕೆಲವರು ನೋಡಿದರೆ ಒಳ್ಳೆಯವರು ಅಂತ ಇದ್ದ ಕೆಟ್ಟವರು ಇರಲೇಬೇಕು. ಆದರೆ ಭಕ್ತಿಯಿಂದ ನೀವು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೋಡಿ, ಆ ನಂತರ ನಮಗೆ ಹೇಳಿ. ಏನಕ್ಕೆ ಅಂತಂದರೆ ನಾವು ಮಾಡೋ ದೇವಸ್ಥಾನದ ವೀಡಿಯೋಗಳಲ್ಲಿ ಪ್ರತಿಯೊಂದು ವೀಡಿಯೋಗಳಲ್ಲಿ ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿರ್ತೀವಿ. ಹಾಗೆ ಭಕ್ತಾದಿಗಳು ಕೂಡ ತಿಳಿಸ್ಕೊಟ್ಟಿರ್ತಾರೆ. ಇಲ್ಲಿ ಯಾವ್ಯಾವ ರೀತಿ ನಡೆಯುತ್ತೆ, ಏನೇನು ಇದು ನಡೆಯುತ್ತೆ ಅನ್ನೋದು ಕೂಡ ನಿಮಗೆ ತಿಳಿಬೇಕು ಅಂತಂದರೆ ನೀವು ಒಂದು ಸಲ ಕಣ್ಣಾರ ಬಂದು ಇಲ್ಲಿ ನೋಡಬೇಕು. ಆದರೆ ಇಲ್ಲಿ ಬರಬೇಕು ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪು ಹಾಕಿರ್ತೀನಿ, ಹಾಗೆ ಅವ್ರ ಫೋನ್ ನಂಬರು ಹಾಕಿರ್ತೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಈ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ನೀವು ಬರ್ಬೋದು ಅಂತ ಹೇಳ್ತಾ. ಆದರೆ ಇಲ್ಲಿ ಏನು ಅಂತಂದರೆ ಕನಕಪುರದಿಂದ ನೀವು ಕೇವಲ ಒಂದು 2 ಕಿಲೋಮೀಟ್ರ್, ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರ್ ಆಗುತ್ತೆ ಕನಕಪುರ. ಕುರುಪೇಟೆಗೆ ನೀವು ಬಂದರೆ ಕುರುಪೇಟೆಯಲ್ಲಿ ಈ ಕಾಣಿಸ್ತಿಲ್ಲ ರೋಡ್ ಪಕ್ಕದಲ್ಲೇ ಇದೆ, ಸ್ವಲ್ಪ ಒಂದು 100 ಮೀಟ್ರ್ ದೂರದಲ್ಲೇ ಇದೆ. ಇಲ್ಲಿ ಬಂದು ಕೇಳಿದ್ರು ಕೂಡ ಕೊಲ್ಲಾಪುರದ ಒಂದು ದೇವಸ್ಥಾನ ಎಲ್ಲಿ ಅಂತ ಹೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ ದೊಡ್ಡ ವಿಜೃಂಭಣೆಯಾಗಿ ಹಬ್ಬನೂ ಕೂಡ ನಡೆಯುತ್ತೆ. ಅದು ಯಾವ ಟೈಮಲ್ಲಿ ನಡೆಯುತ್ತೆ ಅಂದರೆ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಿಮ್ಗೆ ಹೇಳ್ಬೇಕಾಗಿರೋದು ಮೇನ್ ಏನು ಅಂತಂದರೆ, ಪ್ರತಿಯೊಂದು ಕಾರ್ಯನೂ ಕೂಡ ಇಲ್ಲಿ ಒಳ್ಳೆಯದಾಗುತ್ತೆ. ಏನಕ್ಕೆ ಅಂದರೆ ಸ್ವತಃ ಭಕ್ತನಿಗೋಸ್ಕರ ಬಂದು ನೆಲೆಸಿರುವಂತಹ ತಾಯಿ ನಮಗೂ ಕೂಡ. ಆದರೆ ಭಕ್ತಿ ಮೇಯ್ನಾಗಿರಬೇಕು. ಇಲ್ಲಿ ಕಾಟಾಚಾರಕ್ಕೊಂದು ಅಯ್ಯೋ ಇವ್ರು ವೀಡಿಯೋ ಮಾಡಿದ್ರಲ್ಲ ಅಂತೇಳಿ ನಾವು ಬಂದು ನೋಡಿದೆ ಅನ್ನೋದಿಲ್ಲ. ನೀವು ಭಕ್ತಿಯಿಂದ ನೀವು ಬಂದು ಒಂದು ಸಲ ನೋಡಿ ನೀವು ಪೂಜೆ ಮಾಡಿಸಿ ಆನಂತರ ಗೊತ್ತಾಗುತ್ತೆ. ಇಲ್ಲಿ ದುಡ್ಡು ಕಾಸು ಇಲ್ಲಿ ಯಾರಿಗೂ ದುಡ್ಡು ಕೊಡಬೇಕಾಗಿಲ್ಲ, ಯಾರಿಗೂ ದುಡ್ಡು ಕೊಡಬೇಕಾಗಿಲ್ಲ. ನೀವು ಬಂದು ಪೂಜೆ ಒಂದು ಮಾಡಿಸ್ಬೇಕು. ಪೂಜೆ ಬಂದು ನೀವು ಪೂಜೆ ಸಾಮಾನುಗಳು ನೀವು ತಗೊಬಂದು ನೀವು ಪೂಜೆ ಮಾಡಿಸ್ಕೊಳ್ಳಿ. ಆದರೆ ಶುಕ್ರವಾರ ಮಂಗಳವಾರ ಸಂಜೆ ಟೈಮಲ್ಲಿ ನೀವು ಮಾಡಿಸ್ಬೇಕು. ನೀವು ಬೆಳಗ್ಗೆ ಟೈಮಲ್ಲಿ ಬಂದು ನಾವು ಹೊಂಟೋಗ್ಬೇಕು, ನಾವು ಪೂಜೆ ಮಾಡಿಸ್ಬೇಕು ಅಂದ್ರೆ ಅಲ್ಲ, ನೀವು ಮಾಡಿಸ್ಕೊಂಡೋಗಿ, ನೀವು ಇಲ್ಲ ಅಂತಲ್ಲ. ನಿಮ್ಗೆ ಒಳ್ಳೇದಾಗಬೇಕು ಅಂತಂದರೆ ಸಂಜೆ ಟೈಮಲ್ಲಿ ಗೋಧೂಳಿ ಟೈಮಲ್ಲಿ ನೀವು ಪೂಜೆ ಮಾಡಿಸ್ಬೇಕು. 4 ಗಂಟೆಯಿಂದ 8 ಗಂಟೆ ಒಳಗೆ ನೀವು ಯಾವಾಗ ಬೇಕಾದರೂ ನೀವು ಪೂಜೆ ಮಾಡಿಸಿ. ಆದರೆ ಶುಕ್ರವಾರ ಮಂಗಳವಾರ ತುಂಬ ಒಳ್ಳೆಯದಾಗತ್ತೆ. ನೀವು ಏನು ಕೇಳ್ಕೊಳ್ತೀರೋ ಅದು ಖಂಡಿತವಾಗೂ ನೆರವೇರುತ್ತೆ. ಏನಕ್ಕೆ ಅಂದರೆ ಸ್ವತಃ ಲಕ್ಷ್ಮೀದೇವಿನೇ ಇಲ್ಲಿ ನೆಲೆಗೊಂಡಿರುವಂಥ ಕ್ಷೇತ್ರ. ಇಲ್ಲಿ ಪ್ರತಿಯೊಬ್ಬರು ಅಂದರೆ ಕೆಲವರು ಬಂದು ನಾವು ಪೂಜೆ ಮಾಡಿಸ್ತೀವಿ, ಅವ್ರಿಗೆ ನಂಗೆ ಒಳ್ಳೇದಾಗಲಿಲ್ಲ ಅನ್ನೋರು ಯಾರೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಒಳ್ಳೆಯದಾಗಿದೆ. ಇಲ್ಲಿ ಬಂದವರೆಲ್ರಿಗೂ ಕೂಡ ಒಳ್ಳೆಯದಾಗಿದೆ. ನೀವು ಕೂಡ ಇಲ್ಲಿ ಬನ್ನಿ ಅಂತ ಹೇಳ್ತಾ, ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ. ಏನಕ್ಕೆ ಅಂತಂದರೆ ಕೆಲವರು ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಕಷ್ಟ ಅನ್ನೋದು ಯಾರಿಗೂ ಇಲ್ಲ. ದುಡ್ಡಿದ್ದವ್ರಿಗೂ ಕಷ್ಟ ಇರುತ್ತೆ, ದುಡ್ಡು ಇಲ್ಲದೇ ಇದ್ದವ್ರಿಗೂ ಕೂಡ ಕಷ್ಟ ಇರುತ್ತೆ. ಆದರೆ ನಮಗೆ ದುಡ್ಡೇ ಇಲ್ಲ, ಅದೇ ಕಷ್ಟ. ಅದರಿಂದ ನಾವು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಹಾಗೆ ಇನ್ನೊಂದು ವಿಷಯ, ಇದರಲ್ಲಿ ಮಕ್ಕಳು ಏನಾದರೂ ಚೆಂಡು ನಾವು ಓದ್ತಾ ಇಲ್ಲ ಅಂತ ಚೆಂಡು ಹಿಡಿದ್ರೆ, ಇಲ್ಲ ನಾವು ಓದೋದಿಲ್ಲ ಅಂತ ಚೆಂಡು ಹಿಡಿದ್ರೆ, ಇಲ್ಲ ಅಂದ್ರೆ ಹಸು ಮಕ್ಕಳುಗಳು ಹಾಲು ಕುಡಿತಾ ಇಲ್ಲ ಅಂತ ಚೆಂಡು ಹಿಡಿದ್ರೆ ಅದಕ್ಕೂ ಕೂಡ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಡ್ತಾರೆ. ಹಾಗೆ ನಿಮ್ಮ ಕಷ್ಟಗಳು, ಯಾಕೆಂದರೆ ಪ್ರತಿಯೊಬ್ಬರು ಕಷ್ಟ, ನಿಮ್ಗಾಗಲೇ ಹೇಳ್ದಂಗೆ ಪ್ರತಿಯೊಬ್ಬರು ಕೂಡ ಕಷ್ಟ ಎಲ್ಲ ಹಣೆಯಲ್ಲಿ ಬರದೇ ಇರುತ್ತೆ. ಈಗ ಪ್ರತಿ ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಇರುತ್ತೆ. ದುಡ್ಡಿದ್ದವ್ರಿಗೆ ದುಡ್ಡು ಹೇಗಪ್ಪ ಉಳಿಸ್ಕೋಬೇಕು ಅನ್ನೋ ಕಷ್ಟ ಇರುತ್ತೆ. ದುಡ್ಡು ಇಲ್ಲದೆ ಇದ್ದವ್ರಿಗೆ ನಾ ಎಷ್ಟೇ ಗೆದ್ರು ದುಡ್ಡು ಉಳಿತಾ ಇಲ್ಲ ಅನ್ನೋ ಕಷ್ಟ ಇರುತ್ತೆ. ಇಲ್ಲಿ ಬಂದು ನೀವು ಒಂದು ಸಲ ಹೋಗಿ, ನಿಮಗೇನು ಕಳ್ಕೋದೇನಿಲ್ಲ, ಇಲ್ಲಿ ಒಂದು ಸಲ ಬಂದು ನೀವು ಪೂಜೆ ಮಾಡಿಸ್ಕೊಂಡು ಹೋಗಿ ನೋಡಿ, ಆ ನಂತರ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಬಂದಿದ್ದು ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಅದು ಇನ್ನೊಂದು, ಮತ್ತೆ ದೇವಸ್ಥಾನಗಳ ಬಗ್ಗೆ ನಾವು ವೀಡಿಯೋ ಮಾಡಬೇಕು ಅಂದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿ. ಏನಕ್ಕೆ ಅಂತಂದರೆ ಇಂಥ ಗೊತ್ತಿಲ್ಲದಿರೋ ವಿಷಯಗಳಲ್ಲಿ ಗೊತ್ತಿಲ್ಲದಿರೋ ದೇವಸ್ಥಾನಗಳನ್ನು ನಿಮಗೆ ತೋರಿಸುವ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ, ಇಲ್ಲಿ ಮೇಯ್ನಾಗಿ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಪುಳಿಯೋಗರೆ ಮತ್ತು ಮೊಸರನ್ನ ದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ನೀವು ಗೋಧೂಳಿ ಟೈಮಲ್ಲಿ ಶನಿವಾರ ಮತ್ತು ಇದು ಮಂಗಳವಾರ ಮತ್ತು ಶುಕ್ರವಾರ ನೀವು ಪೂಜೆ ಮಾಡಿಸಿ ಅಂತ ಹೇಳಿದ್ನಲ್ಲ, ನೀವು ಮೊಸರನ್ನ ತಪ್ಪಿದ್ರೆ ಪುಳಿಯೋಗರೆನ ದಾನ ಒಂದು 4-5 ಜನಕ್ಕೆ ದಾನ ಮಾಡಿದ್ರೆ ಇನ್ನೂ ಅತ್ಯುತ್ತಮವಾಗಿ ನಿಮಗೆ ಬೇಗ, ಅಂದರೆ ಒಂದು ವಾರಕ್ಕಿಂತ ಮುಂಚೆಗೇ ಒಳ್ಳೆಯದಾಗುತ್ತೆ. ಇಲ್ಲಿ ಮೇಯ್ನಾಗಿ ತಾಯಿಗೆ ಮೊಸರನ್ನ ತಪ್ಪಿದ್ರೆ ಪುಳಿಯೋಗರನ್ನ ನೀವು ದಾನ 4 ಜನಕ್ಕೆ ದಾನ ಮಾಡಿದ್ರೆ ಎಷ್ಟು ಒಳ್ಳೇದಂತಂದ್ರೆ, ಈಗ ಅನ್ನದಾನ ಮಾಡಿ ಯಾರು ಕೆಟ್ಟವ್ರು ಯಾರೂ ಆಗಲಿಲ್ಲ. ಅಂದರೆ ಈಗ ತಾತ್ಕಾಲಿಕವಾಗಿ ಕೆಟ್ಟದ್ದಾಗಿರ್ಬೋದು, ಆದರೆ ಅದರ ಹಿಂದೆ ಒಂದು ದೊಡ್ಡ ಪವಾಡನೆ ನಡೆಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಹೇಳೋದು ಅರ್ಚಕರ ಮೇಲೆ ಹೇಳೋದೇನಂತಂದರೆ, ಇಲ್ಲಿ ದುಡ್ಡು ಕಾಸು ಅಥವಾ ಏನೇ ಆಗಲಿ ತಗೊಳ್ಳೋದಿಲ್ಲ. ಆದರೆ ಪುಳಿಯೋಗರೆ ಮತ್ತು ಮೊಸರನ್ನ ನಿಮ್ಮ ಕೈಲಾದಷ್ಟು ಮಾಡಿಸ್ಕೊಳ್ಳಿ. 4 ಜನಕ್ಕಾರ ಹಾಕಿ, ಇಲ್ಲ ಇಬ್ರಿಗಾರ ಹಾಕಿ, ಇಲ್ಲ ಒಂದು 10 ಜನಕ್ಕೆ ಹಾಕಿ, ಇಲ್ಲ 20 ಜನ ನಿಮಗೆ ಸೈಚನ್ಯ ಇದ್ದರೆ ಒಂದು 20 ಜನ 50 ಜನಕ್ಕೂ ಕೂಡ ಹಾಕ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಬರಬೇಕು ಅನ್ನೋದು ಮತ್ತೆ ಹೇಳ್ತಾ ಇದ್ದೀನಿ. ಈ ಫೋನ್ ನಂಬರ್ಗೆ ಫೋನ್ ಮಾಡಿಕೊಂಡು ನೀವು ಬರ್ಬೋದು ಅಂತ ಹೇಳ್ತಾ, ಮತ್ತೊಮ್ಮೆ ಇಂತಹ ದೇವಸ್ಥಾನದಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ, ನೆಕ್ಸ್ಟ್ ಇನ್ನೊಂದು ದೇವಸ್ಥಾನದಲ್ಲಿ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಈ ಲಕ್ಷ್ಮೀದೇವಿ ಒಳ್ಳೇದು ಮಾಡಲಿ.